ನೀವು ಮಾತಾಡಿ ಫಸ್ಟು.
ಮಾಲಾಶ್ರೀ.
ಓಕೆ.
ನೀವು.
ಎಲ್ರಿಗೂ ನಮಸ್ಕಾರ. ನಿಜವಾಗಲೂ ಇವತ್ತು ಈ ಉದ್ಘಾಟನೆಗೆ ಬರೋದು ನಂಗೆ ತುಂಬ ಖುಷಿ ಅನಿಸ್ತಾ ಇದೆ, ತುಂಬ ಹೆಮ್ಮೆ ಅನಿಸ್ತಾ ಇದೆ. ಆಮೇಲೆ ಇವರು ಈಗ ಅನೌನ್ಸ್ ಮಾಡುವಂಥದ್ದು, ಇವರ ಜೊತೆಲಿ ನಾನು ಕೈ ಜೋಡಿಸಿರೋದು, ಅದು ನನ್ನ ಇಷ್ಟವಾಗಿ, ತುಂಬ ಅದೃಷ್ಟವಾಗಿ ನಾನು ಇವ್ರ ಜೊತೇಲಿ ಕೈ ಜೋಡಿಸಿದ್ದೀನಿ. Because ಯಾಕಂದರೆ ಒಂದು ಹೆಣ್ಣಿನ ಹೆಲ್ತ್ ಅನ್ನೋದು it's very very important. ಎಲ್ಲ ರೀತಿಲೂ ಹೆಣ್ಣು ಅನ್ನೋದು she's a goddess. So ಆ ಹೆಲ್ತ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಅದರಲ್ಲಿ ಒಂದು ಹೆಣ್ಣು ತಾಯಿ ಆಗೋದಂಥದ್ದು it is a very big gift. So ಹೆಣ್ಣು ಪೂರ್ತಿ ಆಗೋದು when she becomes a mother. So ಕೆಲವ್ರಿಗೆ ಆಗದೇ ಇರೋದವ್ರಿಗೆ, ಅಂಥವ್ರಿಗೆ ತಾಯಿ ಸ್ಥಾನ ಕೊಟ್ಟಿರುವಂಥ ಡಾಕ್ಟರ್ ಕಾಮಿನಿ ಅವರು ಇನ್ನೊಂದು ದೇವರಂತ ಹೇಳಬೇಕು, because she has given so much life. ಎಷ್ಟೋ ಹೆಣ್ಮಕ್ಳಿಗೆ ಖುಷಿ ಕೊಟ್ಟಿರೋದು, ಸಂತೋಷ ಕೊಟ್ಟಿರೋದು, ಆ ಒಂದು ತಾಯಿ ಸ್ಥಾನ ಕೊಟ್ಟಿರೋದು ಅವ್ರಿಗೆ ನಿಜವಾಗ್ಲೂ ಇನ್ನೊಂದು ದೇವರು ಅಂದರೆ ಅದು ಡಾಕ್ಟರ್ ಕಾಮಿನಿ ಅವರೇ ಅಂತಲೇ ಹೇಳಬೇಕು. ಸೊ ಅಂಥ ಒಂದು ಒಳ್ಳೆ ಕೆಲಸಗಳಲ್ಲಿ ಕೈ ಜೋಡಿಸ್ಕೊಂಡು ಮಾಡ್ತಿರೋದಕ್ಕೆ ನಾನು ಇವ್ರ ಜೊತೆ ಕೈ ಜೋಡಿಸಿರೋದು ನಿಜವಾಗ್ಲೂ ನಂಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಯಾಕಂತ ಹೇಳಿದರೆ ಪ್ರತಿ ಒಂದು ಹೆಣ್ಣಿಗೂ ಗೊತ್ತಾಗಬೇಕು ಒಂದು ಹೆಣ್ಣಿನ ವ್ಯಾಲ್ಯೂ, because ಅವರು ಎಷ್ಟು ಮಟ್ಟಿಗೆ ಅವ್ರ ಇಂಪಾರ್ಟೆನ್ಸು ಈ ದೇಶಕ್ಕೆ. ಸೊ ಎಲ್ಲ ರೀತಿಲೂ ಒಂದು ತಾಯಿಯಾಗಿ, ಒಂದು ವೈಫ್ ಆಗಿ, ಒಂದು ಮಗಳಾಗಿ, ಒಂದು ಎಲ್ಲ ಎಲ್ಲ ರೀತಿಲೂ ಒಂದು ಹೆಣ್ಣು ಅಂದಮೇಲೆ she is a very big important for the state. So ಅಂಥದ್ದು ಒಂದು ಹೆಣ್ಣಿಗೆ ಒಂದು ಸಪೋರ್ಟಿವ್ ಆಗಿ ಒಂದು ಲೈಫ್ ಕೊಡುವಂಥ ಒಂದು ಡಾಕ್ಟರ್ ಕಾಮಿನಿ ಅವ್ರು ಮಾಡಿರೋ ಸೇವೆ, ಮಾಡ್ತಿರೋದು ಸೇವೆ, ಅವ್ರ ಲೆಗಸಿನ ಫ್ಯಾಮ್ಲಿನ ಕಂಟಿನ್ಯೂ ಮಾಡ್ತಿರೋದು, ಅದು ಇನ್ನೊಂದು ವಿಷಯ ದೊಡ್ಡ ಗ್ರೇಟ್ ಅಂತ ಹೇಳಬೇಕು. ಸೊ ಈ ಒಂದು ಬ್ರ್ಯಾಂಚ್, ಜಯನಗರ ಬ್ರಾಂಚ್ ಓಪನ್ ಆಗಿರೋದು ಅಷ್ಟೇ ದೊಡ್ಡ ಸಕ್ಸಸ್ ಆಗುತ್ತೆ. ಯಾಕಂದರೆ ಇದರಲ್ಲಿ ಬ್ಯಾಕ್ ಬೋನ್ ಡಾಕ್ಟರ್ ಕಾಮಿನಿ ಅವರಿದ್ದಾರೆ, ಅವ್ರ ಸಪೋರ್ಟ್ ಇದೆ ಅಂದಮೇಲೆ ಸಕ್ಸಸ್ ಆಗೇ ಆಗುತ್ತೆ. ಸೊ ಡೆಫಿನೆಟ್ ಆಗಿ there is no doubt. So all the very best, and ನೀವು ಕೂಡ ಎಲ್ಲರೂ ಸಪೋರ್ಟ್ ಮಾಡಬೇಕು ನೀವು ಕೂಡ. ಆಮೇಲೆ ಇದು ಒಂದು ಈ ಬ್ರಾಂಚ್ ಆಗಲಿ ಇಲ್ಲ ಎಲ್ಲೇ ಆಗಲಿ, it's not a corporate ಇದು. Every women can walk. ಪ್ರತಿಯೊಂದು ಹೆಣ್ಣು ಇದರಲ್ಲಿ ಡೈರೆಕ್ಟಾಗಿ ವಾಕ್ ಮಾಡೋ ಅಂಥ ಒಂದು ಆಸ್ಪತ್ರೆ. So thank you, thank you so much. Thank you ಮಾ. ನಾನು ನಿಮ್ಮ ಜೊತೇಲಿ ಬರ್ತಾ ಇರೋದು ನಿಜವಾಗ್ಲೂ ನನಗೆ ನಿಮ್ಮ ಜೊತೇಲಿ ನಾನು ಈ ಸೇವೆಯಲ್ಲಿ ಇಲ್ದಿದ್ದಕ್ಕೆ ನಂಗೆ ನಿಜವಾಗ್ಲೂ ತುಂಬ ಖುಷಿ ಅನಿಸ್ತಾ ಇದೆ.
ನನಗೂ ತುಂಬ ಖುಷಿ ಆಯಿತು ಮಾಲಾಶ್ರೀ. ಓಕೆ, ನಾನು ಇದು ಏನಂತಂದರೆ, ನನಗೆ ಈವನ್ ನಾನು ಚಿಕ್ಕ ವಯಸ್ಸಿನಲ್ಲೂ ಅಷ್ಟೇ ಹೆಣ್ಮಕ್ಳಿಗೆ ಒಂದು ಆಶ್ರಯ ಕೊಡಬೇಕಾಗಿತ್ತು. ಎರಡನೇದು ಒಂದು ಸಶಕ್ತಿ ಕೊಡಬೇಕಾಗಿತ್ತು. ಒಂದು ಆರ್ಥಿಕವಾದ ಸಶಕ್ತಿ, ಇನ್ನೊಂದು ಆರೋಗ್ಯವಾದ ಸಶಕ್ತಿ. ಆರೋಗ್ಯವಾದ ಸಶಕ್ತಿ ಕೊಡಬೇಕಾದ್ರೆ ಅವರು ಆರೋಗ್ಯವಾಗಿ ಇರಬೇಕು.
ಅದು ಇರಬೇಕಾದ್ರೆ ಒಂದು ಅವರು ಕೆಬ್ಬಿನಂಶ ಕೊರತೆಗಳು ಮತ್ತು ಬೇರೆ ಎಷ್ಟೋ ಕೊರತೆಗಳಿರುತ್ತೆ. ಈಗ ನಾನು ನೋಡಿದ ಪ್ರಕಾರ 40% ಹೆಣ್ಮಕ್ಳು ಇವಾಗ ನೀವು ಹದಿಹರೆಯ ವಯಸ್ಸಂತ ಹೇಳ್ತೀರ, ಬಟ್ ನೀವು ಮೆನಪಾಸ್ ಬಗ್ಗೆ ನೀವು ಯಾರು ಆ ಥರ ಗಮನಿಸಿಲ್ಲ. ಬಟ್ ಸಾಕಷ್ಟು ಜನ ಈ ಮೆನಪಾಸ್ನಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ ಇದೆ. ಸೊ ಅದಕ್ಕೆ ಈ ಕ್ಲಿನಿಕ್ ಏನು ಮಾಡ್ತಾಯಿದ್ದೀನಿ, ಈ clinic menarche to menopause And beyond.
and beyond.
ಯಾಕಂದರೆ ಸುಮಾರು ಜನ ಬಂದು ನನಗೆ ಹೇಳ್ತಾರೆ, ಏನು ಮೇಡಮ್ ನೀವು ಬರೀ ಮಕ್ಕಳು ಮಕ್ಕಳು ಅಂತೀರಾ, ಮಕ್ಕಳು ಆದಮೇಲೂ ಎಷ್ಟೋ ನಂಗೆ ತೊಂದರೆ ಇದೆ. ಒಂದು ಉದಾಹರಣೆ ಕೊಡ್ತೀನಿ. ಹೆರಿಗೆ ಆದಮೇಲೆ ಅಲ್ಲಿ ಕೆಳಗಡೆ ಕಟ್ ಮಾಡಿರ್ತಾರೆ, ಅಂದರೆ ಹೆರಿಗೆ ಆಗಬೇಕಾದ್ರೆ. ಅದಾದಮೇಲೆ ಎಷ್ಟೋ ತೊಂದರೆ ಇರುತ್ತೆ ಅವ್ರಿಗೆ, ಸಂಭೋಗ ಮಾಡೋಕ್ಕೆ ಆಗ್ತಾಯಿಲ್ಲ. ನೋಡಿದರೆ ಒಂದು ದಾರ ಅಥವಾ ಒಂದು ಕ್ಯಾಟ್ ಕಟ್ಟು ಏನೋ ಒಂದು ಸಿಕ್ಕಾಕ್ಕೊಂಡಿರುತ್ತೆ. ಅವ್ರಿಗೆ ಯಾರಿಗೂ ಹೇಳೋಕ್ಕೂ ಆಗಲ್ಲ. ಮುಜುಗರಿ ಎಷ್ಟು ಕಡೆ ಹೋದ್ರೂ ಅಯ್ಯೋ ಈ ವಯಸ್ಸಿನಲ್ಲಿ ಯಾಕೆ ಬೇಕು ಅದೆಲ್ಲ ಅಂತ ಕೇಳ್ತಾರೆ. ಬಟ್ ಅದಲ್ಲ, not only quantity but quality of life is important. But ಎಷ್ಟೋ ಅಂಥ ಜನಕ್ಕೆ ನಾವು ಕ್ವಾಲಿಟಿ ಆಫ್ ಲೈಫ್ ಕೊಟ್ಟಿದ್ದೀವಿ. ನೀವು ಹೇಳ್ಬೋದು ಅವರು ಒಬ್ಬರೇ, ಬಟ್ ಸುಮಾರು ಜನ ಇದ್ದಾರೆ. ಬಟ್ ನಾವು ಕೊಡಬೇಕಾಗಿದ್ದು ಕ್ವಾಲಿಟಿ ಆಫ್ ಲೈಫ್. ನಾನು ಎಷ್ಟೋ ಜನಕ್ಕೂ ಹೇಳ್ತೀನಿ, ನಾವು ಯಾವಾಗಲೂ ಕ್ವಾಲಿಟಿ ಕೊಡಬೇಕು ಅಂತ. ಗೌರ್ಮೆಂಟಿಗೂ ಹೇಳಿದ್ದೀನಿ. ಆ್ಯಂಡ್ ಗೌರ್ಮೆಂಟ್ ಆಲ್ಸೋ, ನಮ್ಮ ಕರ್ನಾಟಕ ಗೌರ್ಮೆಂಟ್ ನನ್ನ ನಾಮಿನೇಟ್ ಮಾಡದೇ ಇದ್ರೂ ಪದ್ಮಶ್ರೀಗೂ ಸೆಂಟ್ರಲ್ ಗೌರ್ಮೆಂಟ್ ನಾಮಿನೇಟ್ ಮಾಡಿದ್ರು ನನ್ನ. ಯಾಕಂದರೆ ಇಂಥವೆಲ್ಲ ಆ್ಯಕ್ಟಿವಿಟೀಸ್ ನೋಡಿಬಿಟ್ಟು ಅವ್ರು ಹೇಳಿದರು, ಇದನ್ನ ನಾವು ಇನ್ನೂ <clears throat> ಮುಂದೆ ಹೋಗಬೇಕು. ಆ್ಯಂಡ್ ಇನ್ನೊಂದು, ಎಷ್ಟೋ ಜನ ಗೌರ್ಮೆಂಟಿಂದು ಫ್ಯಾಮ್ಲಿ ಪ್ಲ್ಯಾನಿಂಗ್ ಪ್ರೋಗ್ರಾಮ್ ಎಲ್ಲ ನೋಡಿಬಿಟ್ಟು ಅವ್ರು ಹೇಳ್ತಾರೆ, ಓಕೆ 2 ಮಕ್ಕಳಾಯಿತು, ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ಅಕಸ್ಮಾತ್ ಮಕ್ಕಳು <clears throat> ಏನೋ ಅನಾಹುತ ಆಯಿತು, ಅವರು ಡ್ರೌನಿಂಗ್ ಅಥವಾ ಪಿಕ್ನಿಕ್ಕಿಗೆ ಹೋಗಿದ್ರು, ಇನ್ನೇನೋ ಅನಾಹುತ ಆಯಿತು, ಎರಡು ಮಕ್ಕಳು ತೀರ್ಕೊಂಡ್ರು. ಈಗ ಅವ್ರಿಗೆ ಬಂಜೆ ಅಂತಂತೀವ ಅಥವಾ ಯಾವ ಕ್ಯಾಟಗ್ರಿನಲ್ಲಿ ಅವ್ರನ್ನ ಹಾಕ್ತೀರ, ಅದನ್ನ ನಾವು ನೋಡಬೇಕು. ಅವರು ಬಂಜೆ ಅಲ್ಲ, ಬಟ್ ಆದ್ರೂ ಮಕ್ಳು ಆದಮೇಲೂ ಅವ್ರಿಗೆ ಮಕ್ಕಳಾಗಲ್ಲ. ಯಾಕಂತಂದರೆ ಅವರು ಸ್ಟೆರಿಲೈಸೇಷನ್ ಆಗಿರುತ್ತೆ. ಅಂಥವ್ರನ್ನಲ್ಲಿ ಪ್ರಣಾಳ ಶಿಶು ಮಾಡ್ಬೋದು, ಬಟ್ ಪ್ರಣಾಳ ಶಿಶು ಇನ್ಶೂರೆನ್ಸ್ನಲ್ಲಿ ಇಲ್ಲ. ಸೊ ಅದಕ್ಕೆ ಗೌರ್ಮೆಂಟ್ನಲ್ಲಿ ಹೇಳಿದ್ದೀನಿ, ಇದು ಮಾಡೇಬೇಕು. ಸೊ ಅದು ಮಾಡಿರೋದ್ರಿಂದ ಇವಾಗ ESIನಲ್ಲಿ ಬಂದಿದೆ ಮತ್ತು ಸಾಕಷ್ಟು ಇನ್ಶೂರೆನ್ಸ್ ಏಜೆನ್ಸೀಸ್ನಲ್ಲಿ ಬಂದಿದೆ. ಆ್ಯಂಡ್ ನಾನು ಗೌರ್ಮೆಂಟ್ನಲ್ಲಿ ಹೋರಾಡ್ತಾ ಇದ್ದೀನಿ ದಟ್ ಎಲ್ಲ ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ನಲ್ಲಿ IVF ಬರಬೇಕು. ಆ್ಯಂಡ್ ನನ್ನ ಉದ್ದೇಶ ಏನು ಅಂತಂದರೆ, ಇವ್ರಿಗೆಲ್ಲರಿಗೂ right to reproduction, fundamental right to reproduction ಇರಬೇಕು ಅಂತ ನಾನು ಹೇಳ್ತಾ ಇರೋದು. ಅದಕ್ಕೆ ನಾನೀಗಾಗಲೇ ವಯಸ್ಸಾಯಿತು, ಈಗ ನನ್ನ ಮಗಳಿದ್ದಾಳೆ Vaishnavi, she is a doctor as well. So let's hear from her.